ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ನಾನಿವತ್ತು ನಮ್ಮ ಓಣಿ ಗಣೇಶನಿಗೆ ಇವನ್ಗೆ ಇವತ್ತು ನೈವೇದ್ಯ ಮಾಡಿಕೊಟ್ಟಿದ್ನಿ. ನೈವೇದ್ಯಕ್ಕೆ ರಾಗುದಾಸ, ಆಮೇಲೆ ಕುಂದ, ಮತ್ತು ಪುಳಿಯೋಗರೆ ರೈಸ, ಮೊದ್ಲು ಕಡ್ಲೆಕಾಳು ಉಸುಳಿ ಎಲ್ಲ ಇವನ್ನೆಷ್ಟು ಐಟಮ್ಸ್ ಮಾಡಿ ಕಾಸ ನಾನು ಅದು ಸಂಜೆ ಮಾಡಿ ಪ್ರತಿ ದಿವಸ ಸಂಜೆ ಮುಂಜಾನೆ ಸಾಯಂಕಾಲ ಮಂಗಳಾರತಿ ಹಾಕಿರ್ತೈತಿ. ಸಾಯಂಕಾಲ ಎಲ್ಲರೂ ಅವ್ರಿಗೆ ಎಷ್ಟು ಯಥಾ ಪ್ರಕಾರ ಇರ್ತೈತಲ್ಲ ಅಷ್ಟಷ್ಟು ಪ್ರಸಾದ ಮಾಡಿಕೊಟ್ಟಿರ್ತಾರೆ. ಈ ರೀತಿ ನಾನು ಸಂಜೆ ಕಡೆ ಪ್ರಸಾದ ಮಾಡಿಕೊಟ್ಟಿದ್ನಿ. ಮುಂಜಾನೆ ಇವತ್ತು ನಿನ್ನೆ ದಿವಸ ಹತ್ತಿ ಪೂಜೆ ಇತ್ತು, ಆ ಥರದ ಒಂದು ಪೂಜೆ ಮಾಡಿದ್ನಿ ನಾನು. ಇಲ್ಲೇ ಹತ್ತಿ ತೆಗೆದದ್ದು ಬೀಜ ಆಮೇಲೆ ಸ್ವಲ್ಪ ಅಳ್ಳಿ ಇಟ್ಟು ಪೂಜೆ ಮಾಡಿ ಕಾಸ ನಾವು ಅದೇನು ಆ ಬೀಜದ ಅಳ್ಳಿ ಇರ್ತೈತಲ್ಲ ಅದನ್ನು ದೇವರಿಗೆ ಲಕ್ಷ್ಮಿ ಮಾಡಕ್ಕೆ ಕೊಟ್ಟಿರ್ತೇವೆ. ಅಷ್ಟಮಿ ಲಕ್ಷ್ಮಿ ಅಂತ ಕಾಸ ಮಾಡಿರ್ತೇವೆ. ಆ ಥರ ಡಿಟೇಲ್ ವಿಡಿಯೋ ಹೋದ ವರ್ಷ ಹಾಕೀನಿ ನಾನು. ನಾನು ಈ ವರ್ಷ ಅದನ್ನು ಅಳ್ಳಿದದು ಏನು ವಿಡಿಯೋ ಹಾಕಲಿಲ್ಲ. ಈ ರೀತಿ ನಂದು ಗಣೇಶನ ಅಲಂಕಾರ ಆಗಿತ್ತು. ಆಮೇಲೆ ರಾಗುದಾಸ್ ಮಾಡೋಕೆ ಇದು ಮಾಡಿದ್ನಿ ನಾನು. ಈ ಥರದ ಒಂದು ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳತನು. ರವೆ, ಆಮೇಲೆ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಮತ್ತು ಸಕ್ಕರೆ, ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಈ ರೀತಿ ಅವನ್ನೆಲ್ಲ ಐಟಮ್ಸ್ಗಳು ರೆಡಿ ಮಾಡಿ ಇಟ್ಕೊಂಡು ಒಂದು ಕಡಾಯಿಗೆ ಒಂದು ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕಾಸ ಗೋಡಂಬಿ, ಬಾದಾಮ, ದ್ರಾಕ್ಷಿ ಎಲ್ಲ ಹುರ್ಕೊಂಡು ಅದ ಕಡಾಯಿಗೆನ ರವೆ ಹಾಕಿ ಚಂದಗೆ ಹುರಿಬೇಕು. ರವೆ ಅಂದ್ರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಚಂದಗೆ ಹುರಿಬೇಕು. ಒಂದು ಸ್ವಲ್ಪ ತುಪ್ಪ ಹಾಕಿ ಹುರಿಬೇಕಂದ್ರೆ ಉದುರು ಉದುರಿಗೆ ಚಲೋ ಆಗ್ತೈತಿ. ತುಪ್ಪ ತುಪ್ಪ ಟೇಸ್ಟ್ ಬಾಯಾಗನು ಚಲೋ ಅನಿಸ್ತೈತಿ. ಆಮೇಲೆ ಒಂದು ಬುಟ್ಟಿ ಒಳಗರ ಒಂದು ಕಡಾಯಿಗರ ರವೆ ಎಷ್ಟು ತೊಗೊಂಡಿರ್ತಲ್ಲ ಅದ ಸೇಮ್ ಅಳತಿ ಸಕ್ರೆ ತೊಗೋಬೇಕು. ಸಕ್ರೆ ಮುಣುಗೋಂಗೆ ಒಂದು ಸ್ವಲ್ಪ ನೀರು ಹಾಕಬೇಕು. ಭಾಳ ನೀರು ಹಾಕಿರಂದ್ರೆ ಆಣ ಬರೋದು ಲೇಟ್ ಆಕತಿ. ನಾವು ಸ್ವಲ್ಪ ನೀರು ಹಾಕೋಣ, ಲಘು ಆಣ ಬರ್ತೈತಿ. ಇದಕ್ಕೆ ಉಂಡೆ ರವೆ ಉಂಡಿಕ್ಕಿಂತ ಒಂದು ಸ್ವಲ್ಪ ಏರಬೇಕು, ಅಂದರೆ ಎರಡು ಎಳೆ ಆಣ ಅಂತ ಏಕಾಸ್ ಅಂತೇವಿ. ಅದು ಈ ರೀತಿ ಆಣ ಬಂದಿತ್ತು. ಅದು ಎರಡು ಎಳೆ ಲೈನ್ ಬರ್ಬೇಕದ. ಅದು ಒಂದು ಸ್ವಲ್ಪ ಏರಾದ್ರೆ ಚಲೋ ಆಗ್ತೈತಿ. ಆಣ್ ಮತ್ತು ಬಂದಿಂದ ಅದಕ್ಕೆ ರವೆ ಹಾಕಿ ಕಾಸ ಚಂದಗೆ ಕಲಸ್ಬೇಕು. ಚಂದಗೆ ಕಲಿಸಿ ಕಾಸ ಆಮೇಲೆ ಒಂದು ಎರಡು ಚಮಚ ತುಪ್ಪ ಹಾಕಿ ಕಾಸ ಅದು ರಾಗುದಾಸ ಆಗ್ತೈತಿ. ಅಂದ್ರೆ ಒಂದು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಕೈ ಬಿಡದ್ಲೇ ತಿರಿಯೋದು ಅಂದ್ರೆ ಅದು ಉದುರು ಉದುರು ಆಗಿ ಬರ್ತೈತಿ. ಆಮೇಲೆ ನಮಗೊಂದು ಸ್ವಲ್ಪ ಬೇಕಂದ್ರೆ ಒಂದು ಎರಡು ಕಾಳು ಹಾಲು ಹಾಕ್ಬೋದು, ಇಲ್ದ್ರೆ ಏನು ನಡಿತೈತಿ. ಅಂದ್ರೆ ಒಂದು ಮೆತ್ತಗೆ ಆಕೈತೆ ಅನ್ನೋ ಸಂಬಂಧ ಅವತ್ತು ಇಟ್ಟು ತಿನ್ನೋರಾದ್ರೆ ಒಂದು ಸ್ವಲ್ಪ ಹಾಲು ಹಾಕಿದ್ರೆ ನಡಿತೈತಿ. ಮತ್ತು ಒಂದು ಸ್ವಲ್ಪ ಮೆಜರ್ಮೆಂಟ್ ಹೆಚ್ಚಿಗೆ ಮಾಡ್ಕೊಂಡು ಇಟ್ಕೊಂಡಿದ್ದು ಅಂದ್ರೆ ಅದಕ್ಕೆ ಹಾಲು ಹಾಕಿದ್ರೆ ನಡಿ ನಡೆಯಂಗಿಲ್ಲ. ಈ ರೀತಿ ನೋಡಿರಿ. ಆಮೇಲೆ ಕೈಲೇ ತಿಕ್ಕಿನಿ, ಉದುರು ಉದುರಾಗಿ ಚಲೋ ಆಯಿತು. ಆಮೇಲೆ ರೈಸ್ ಮಾಡೀನಿ. ಮೊದಲಿಗೆ ನಾನು ಪುಳಿಯೋಗರೆ ಮಾಡ್ಕೊಳಕ್ಕೆ ಒಂದು ಪಾವಿನಷ್ಟು ಅಕ್ಕಿ ಅನ್ನ, ಅಂದ್ರೆ ಅಲ್ಲಿ ಒಂದು ಸ್ವಲ್ಪ ಹೆಚ್ಚಿಗೆ ಕ್ವಾಂಟಿಟಿ ಕೊಡ್ತೇವೆ ಪ್ರಸಾದ ನಾನು ಅಂಥೇಳಿ. ಈ ರೀತಿ ರೈಸ್ ಉದುರು ಉದುರಾಗಿ ಮಾಡಿ ಒಂದು ಸ್ವಲ್ಪ ಆರ್ಲಿ ಅಂತ ಕಾಸ ತೆಗೆದಿಟ್ನಿ. ಅನ್ನ ಅನ್ನ ಆರಿದ್ದಿಂದ ಆದ್ರೆ ಪುಳಿಯೋಗರೆ ಚಲೋ ಆಗ್ತೈತಿ. ಪುಳಿಯೋಗರೆ ಗೊಜ್ಜು ಮಾಡೋದಂತೂ ನಾ ಆಲ್ರೆಡಿ ವಿಡಿಯೋ ಹಾಕಿದ್ದನು, ಬೇಕಂದ್ರೆ ಅವ್ರು ತೆಗೆದು ನೋಡ್ಬೋದು. ಗೊಜ್ಜು ಮಾತ್ರ ಸೂಪರಾಗಿರ್ತೈತಿ. ಒಗ್ಗರ್ಣೆಗೆ ನಾನು ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ. ಗೊಜ್ಜಿಗೆ ಯಾವಾಗಿದ್ರೂ ಇಮಿಡಿಯೇಟ್ ಒಗ್ಗರಣೆ ಮಾಡಿ ಹಾಕ್ಕೋಬೇಕು. ಉದುರು ಉದುರು ಪುಡಿ ಏನಿರ್ತೈತಲ್ಲ ಅವಾಗ ಒಗ್ಗರಣೆ ಮಾಡಿ ಹಾಕಿದ್ರೆ ನಡಿತೈತಿ. ಈ ಗೊಜ್ಜಿಗೆ ಅವಾಗನೇ ಒಗ್ಗರಣೆ ಮಾಡಿ ಹಾಕಿರ ಚಲೋ ಆಗ್ತೈತಿ. ಒಟ್ಟು ಎಣ್ಣೆ ಕಾಯ್ಸಿ ಕಾಸ ಸಾಸ್ವೆ, ಜೀರಿಗೆ, ಕರಿಬೇವು ಎಲ್ಲ ಹಾಕಿ ಒಂದು ಸ್ವಲ್ಪ ಇಂಗಿನ ಪುಡಿ ಹಾಕಿ ಶೇಂಗಾ ಕಾಳು ಬ್ಯಾಳೆ ಮಾಡಿ ಹಾಕಿದ್ನಿ. ಇದನ್ನು ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಕಾಸ ಆಮೇಲೆ ಅದನ್ನ ಆಫ್ ಮಾಡಿ ಕಾಸ ಗ್ಯಾಸ್ ಆಫ್ ಮಾಡಿ ನಾವು ಪುಳಿಯೋಗರೆ ಗೊಜ್ಜು ಹಾಕಬೇಕು. ಗ್ಯಾಸ್ ಆನ್ ಇದ್ದಾಗ ಹಾಕಿದ್ರೆ ಅದು ಒಂದು ಸ್ವಲ್ಪ ಬಿಸಿಗೆ ಗಂಟು ಗಂಟು ಆಗೋ ಚಾನ್ಸಸ್ಸು ಇರ್ತೈತಿ. ಆಮೇಲೆ ಒಂದು ಸ್ವಲ್ಪ ಕಲರ್ಗೆ ಕೋ ಅಂತ ಕಾಸು ನಾನು ಒಂದು ಸ್ವಲ್ಪ ಖಾರ ಪುಡಿ, ಆಮೇಲೆ ಅನ್ನಕ್ಕೆ ನಾನು ಉಪ್ಪು ಹಾಕಿರಂಗಿಲ್ಲ, ಅದ್ರ ಸಂಬಂಧ ಮೇಲ್ಗಡೆ ಉಪ್ಪು ಹಾಕಿ ಕಾಸ ಅನ್ನ ಆರಿದಿಂದ ಈ ರೀತಿ ಚಂದಗ ಚಮಚೆ ಸಾಯಲ್ಲಿಂದಾರ ಕೈ ಸಾಯಲ್ಲಿಂದಾರ ಕಲಿಸಿ ಕಾಸ ಮಾಡಿದ್ರೆ ಪುಳಿಯೋಗರೆ ರೈಸ್ ರೆಡಿ ಆಯಿತು. ರೈಸ್ ಮಾತ್ರ ಸೂಪರಾಗಿತ್ತು. ಈ ರೀತಿ ನಾವು ಗಣೇಶ ಚತುರ್ಥಿ ಒಳಗೆ ಹನ್ನೊಂದು ದಿವ್ಸ ಇರ್ತಾನೆ ನಮ್ಮ ಓಣಿಯಲ್ಲಿ ಗಣಪ. ಒಂದು ದಿವಸ ಆದರೂ ಎಲ್ಲ ಈ ರೀತಿ ನಮಗೆ ಏನು ಆಕೈತ್ಲ ಸಹಾಯ ಸಾಧ್ಯ ಆಕೈತ್ಲ. ಒಂದು ದಿವಸ ಚಿತ್ರಾನ್ನ ಮಾಡಿರ್ತೇವೆ, ಒಂದು ವರ್ಷ ಒಂದು ವರ್ಷ ಪುಳಿಯೋಗರೆ ಮಾಡಿರ್ತೇವೆ, ಒಂದು ವರ್ಷ ಅನ್ನ ಒಗ್ಗರಣೆ ಮಾಡಿರ್ತೇವೆ. ಈ ರೀತಿ ಎಲ್ಲ ಐಟಮ್ಸ್ಗಳು ಮಾಡಿ ಕಾಸ ಕೊಟ್ಟಿರ್ತೇವೆ ನಾವು. ಈ ಸಲ ಕಡ್ಲೆ ಉಸುಳಿ ಮಾಡೀನಿ. ಕಡ್ಲೆ ಉಸುಳಿ ಗಣೇಶನಿಗೆ ಭಾಳ ಇಷ್ಟ ಅಂತ ಕಡ್ಲೆ ಉಸುಳಿದ ವಿಡಿಯೋ ಡೀಟೇಲ್ ವಿಡಿಯೋ ನಾ ಮುಂದಿನ ದಿನದಲ್ಲಿ ಹಾಕನು. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳು ತಿಳಿಸ್ರಿ. ಪ್ರತಿ ದಿವಸ ನಮ್ಮ ಮನೆ ಗಣೇಶನ ಅಲಂಕಾರ ವಿಡಿಯೋ ನಾನು ಶಾರ್ಟ್ ವಿಡಿಯೋದೊಳಗೆ ಹಾಕತನು. ಗಣೇಶನ ಅಲಂಕಾರ ನಿಮ್ಗೆಲ್ಲರಿಗೂ ಇಷ್ಟ ಆಗತೈತಿ ಅಂತ ತಿಳ್ಕೊಂಡೆ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.